Third problem, express the following in the form of P by Q, where P and Q are integer and Q is not equal to 0. ಅಂದರೆ ಏನು ಮಾಡಬೇಕು ಅಂದರೆ ಇಲ್ಲಿ ಕ್ವಶನ್ ಅನ್ನು ಕೊಟ್ಟಿದ್ದಾರೆ. ಒಂದನೇ ಕ್ವಶನ್ ಏನಿದೆ ಅರ್ಥ ಏನಪ್ಪ ಅಂದರೆ ಕನ್ನಡದಲ್ಲಿ ಏನಂತ ತಗೊಂತೀವಿ, ಈ ಕೆಳಗಿನವುಗಳನ್ನು. ಓಕೆ, ಮೂರನೇ ಪ್ರಶ್ನೆ, ಈ ಕೆಳಗಿನವುಗಳನ್ನು ಪಿ ಬೈ ಕ್ಯೂ ರೂಪದಲ್ಲಿ, ಅಂದರೆ P comma Q is belongs to Z, Q is not equal to 0. So ಇದರಲ್ಲಿ ಏನು ಮಾಡ್ರಿ, ವ್ಯಕ್ತಪಡಿಸಿ ಅಂತ ಹೇಳಿದ್ದಾರೆ. ಮೂರು ಪ್ರಶ್ನೆ ಕೊಟ್ಟಿದ್ದಾರೆ. ಸೊ ಅದರಲ್ಲಿ ಫಸ್ಟ್ ಒಂದು ನೋಡೋಣ, 0.6 bar. Okay, 0.6 bar. Bar ಅಂದರೆ ಯಾಕೆ ಕೊಟ್ಟಿರ್ತಾರೆ, ಆ ಸಂಖ್ಯೆ ಪುನರಾವರ್ತನೆ ಆಗುತ್ತೆ ಅಂತ ಅರ್ಥ. ಅಂದರೆ ಸೊ 0.6 ಬಾರ್ ಅಂದರೆ ಏನಾಗುತ್ತೆ, 0.666 ಅಂತ ಬರ್ತಾ ಹೋಗುತ್ತೆ. ಓಕೆ, ಸೊ ನೆಕ್ಸ್ಟ್ ಏನು ಮಾಡಬೇಕಪ್ಪ ಅಂದರೆ let x is equal to 0.666 dot dot dot. Okay, equation 1 ಅಂತ ತಗೊಳ್ಳೋಣ ಇದನ್ನು. Okay, multiply by 10 both side ಅಂತ ಹೇಳಿದ್ದಾರೆ. So multiply by 10, multiply by 10 both side ಅಂತ ಅಂದರೆ ಕನ್ನಡದಾಗ ಏನು ಬರೀಬೇಕು, ಕನ್ನಡ ಮೀಡಿಯಮ್ನಲ್ಲಿ ಏನು ಬರೀಬೇಕು, ಇಲ್ಲಿ ಒಂದು ಅಂಕಿ ಪುನರಾವರ್ತನೆಯಾಗಿರುವುದರಿಂದ, ಅಂದರೆ ಎಷ್ಟು ಅಂಕಿಗಳು ಪುನರಾವರ್ತನೆ ಆಗೈತಿ, 6 ಅನ್ನೋದು ಒಂದೇ ಅಂಕಿ, 6 ಅನ್ನೋದಷ್ಟೇ 6 6 6 ಅಂತ ಬರ್ತಾ ಹೋಗೈತೆ. 6 ಅನ್ನ ಒಂದೇ ಅಂಕಿ ಪುನರಾವರ್ತನೆಯಾಗಿರುವುದರಿಂದ ನಾವು ಎಕ್ಸನ್ನು ಎಷ್ಟರಿಂದ ಗುಣಾಕಾರ ಮಾಡಬೇಕು, 10ರಿಂದ ಗುಣಾಕಾರ ಮಾಡಬೇಕು. ಅದಕ್ಕೆ 10. ಎರಡು ಅಂಕಿ ಪುನರಾವರ್ತನೆ ಆಗಿದ್ರೆ ಅಂದರೆ 6 5 6 5 6 5 ಅಂದರೆ 10ರಿಂದ 100ರಿಂದ ಗುಣಾಕಾರ ಮಾಡಬೇಕು. ಮೂರು ಅಂಕಿಗಳು ಪುನರಾವರ್ತನೆ ಆಗಿದ್ದರೆ 1000ದಿಂದ ಗುಣಾಕಾರ ಮಾಡಬೇಕು. ಓಕೆನಾ? ಈಗ ಎಷ್ಟು 6 ಅನ್ನೋದು ಒಂದೇ ಅಂಕಿ ಪುನರಾವರ್ತನೆ ಆಗಿದ್ರೆ 10ರಿಂದ ಎರಡೂ ಸೈಡ್, ಬೋತ್ ಸೈಡ್ ಏನಾಗುತ್ತೆ, 10ರಿಂದ ಮಲ್ಟಿಪ್ಲಿಕೇಶನ್ ಮಾಡಬೇಕು, 10ರಿಂದ ಗುಣಾಕಾರ ಮಾಡಬೇಕು. ಓಕೆ, ಈಗ ಗುಣಾಕಾರ ಮಾಡೋಣ. 10 ಇದಕ್ಕೆ ಈಕ್ವೇಶನ್ ಏನಂತ ತೊಗೊಂಡಿವಿ, 1 ಅಂತ ತೊಗೊಂಡಿವಲ್ಲ. ಸೊ ಇದೊಂದು ಈಕ್ವೇಶನ್ನು. Okay, so 10x is equal to ಏನಂತ ಮಲ್ಟಿಪ್ಲೈ ಮಾಡ್ಕೋಬೇಕು, 10 ಇಂಟು ಎಕ್ಸ್ ಅಂದರೆ ಏನಂತ ಕೊಟ್ಟಿದ್ದಾರೆ, ಇಲ್ಲಿ ಎಕ್ಸ್ ಅಂದರೆ ಏನು ತೊಗೊಂಡಿವಿ, 0.666 ಅಂತ ತಗೊಂಡಿದ್ದೀವಿ. ಸೊ ಈಗ ಮಲ್ಟಿಪ್ಲೈ ಮಾಡಿದ್ರೆ ಏನು ಸಿಗುತ್ತೆ ನಮಗೆ, ಸೊ 10x is equal to 10ರಿಂದ ಗುಣಾಕಾರ ಮಾಡಿದರೆ ನಿಮ್ಗೆ ಆಲ್ರೆಡಿ ಲಾಸ್ಟ್ ಕ್ಲಾಸಲ್ಲಿ ಹೇಳಿದ್ದೀನಿ, 10ರಿಂದ ಅಂದರೆ 10ರಲ್ಲಿ ಒಂದು ಸೊನ್ನೆ ಇದೆ, 10ರಿಂದ ಗುಣಾಕಾರ ಮಾಡಿದ್ರೆ ಒಂದು ದಶಮಾನ ಬಿಂದು ಮುಂದಿನ ಸ್ಥಾನಕ್ಕೆ ಇಲ್ಲಿಗೆ ಹೋಗುತ್ತೆ, 100ರಿಂದ ಅಂದರೆ ಎರಡು ಸ್ಥಾನ ಹೋಗುತ್ತೆ, 3 ಅಂದರೆ 3ರಿಂದ ಅಂದರೆ ಎಷ್ಟು ಸ್ಥಾನ ಇರುತ್ತೋ ಅಷ್ಟು ಸ್ಥಾನ ಮುಂದಕ್ಕೆ ಹೋಗುತ್ತೆ. ಇಲ್ಲಿ 10ರಲ್ಲಿ ಒಂದೇ ಸೊನ್ನೆ ಇರೋದ್ರಿಂದ ಒಂದು ಸ್ಥಾನ ಹೋಗುತ್ತೆ, ಅಂದರೆ ಇಲ್ಲಿದ್ದ ಪಾಯಿಂಟ್ ಇಲ್ಲಿಗೆ ಬರುತ್ತೆ. ಅರ್ಥ ಆಗೈತಾ? ಸೊ ಇಲ್ಲಿಗಿರೋ ಪಾಯಿಂಟ್ ಇಲ್ಲಿಗೆ ಬರುತ್ತೆ. ಸೊ ಅವಾಗ ಆನ್ಸರ್ ಎಷ್ಟಾಗುತ್ತೆ, 6.666 ಅಂತ ಬರ್ತಾ ಹೋಗುತ್ತೆ. ಇದಕ್ಕೆ ನಾವೇನಂತ ಕೊಡೋಣ, ಇಕ್ವೇಶನ್ 2 ಅಂತ ತಗೊಳ್ಳೋಣ. ಓಕೆ, ಸೊ ಈಗ ಕಳಿಬೇಕು.
ಸಮೀಕರಣ subtraction equation 1 from 2 ಅಂದರೆ ಈಕ್ವೇಶನ್ 2ರಿಂದ ಈಕ್ವೇಶನ್ 1ನ್ನು ಕಳೀಬೇಕು. ಸಮೀಕರಣ 2ರಿಂದ 1ನ್ನು ಕಳೆಯಿರಿ. ಓಕೆ, ಸೊ ಕಳಿಬೇಕು. ಸಮೀಕರಣ 2 ಫಸ್ಟ್ ಬರ್ಕೋಬೇಕು. ಇಲ್ಲಿ ಸಮೀಕರಣ 2 ಇಲ್ಲಿದೆ, ಹೌದಾ? ಏನಿದೆ? 10x is equal to 6.666 ಅಂತ ಇದೆ. ಇದು ಸಮೀಕರಣ 2. ನೆಕ್ಸ್ಟ್ ಸಮೀಕರಣ 1 ಯಾವ್ದಪ್ಪ ಅಂತಂದರೆ ಇಲ್ಲಿದೆ, x is equal to 0.666 ಇದೆ. ಈಗ ಕಳಿಬೇಕು. ಕಳಿಬೇಕು ಅಂದರೆ ಚಿಹ್ನೆ ಬದಲಾವಣೆ ಆಗುತ್ತೆ. ಇಲ್ಲಿ ಪ್ಲಸ್ ಇದ್ದರೆ ಇಲ್ಲಿ ಮೈನಸ್ಸು, ಇಲ್ಲಿ ಮೈನಸ್ಸು. ಓಕೆನಾ? ಅಂದರೆ ಕಳಿಬೇಕು, ಡೈರೆಕ್ಟಾಗಿ ಕಳಿಬೋದು. ಓಕೆ, ಸೊ ಇಲ್ಲಿ ಒಂದ್ರ ಕೆಳಗೆ ಒಂದು ಹಾಕೋದ್ರಿಂದ ಚಿಹ್ನೆ ಬದಲಾವಣೆ ಮಾಡೋ ಅವಶ್ಯಕತೆ ಇಲ್ಲ. ನಾವು ಡೈರೆಕ್ಟ್ ಮೇಲೆ ಕೆಳಗೆ ಹಾಕೊಂಡಿದ್ರೆ ಚಿಹ್ನೆ ಬದಲಾವಣೆ ಆಗುತ್ತೆ. ನಾವು ಏನಾಗುತ್ತೆ, ದೊಡ್ಡ ಸಣ್ಣ ಮೇಲೆ ಹಾಕೊಂಡು ಸಣ್ಣದ ಕೆಳಗೆ ಹಾಕೊಂಡ್ರಿಂದ ಚಿಹ್ನೆ ಬದಲಾವಣೆ ಆಗಲ್ಲ. ಸೊ ಆ್ಯಸ್ it is ಹೆಂಗಿರುತ್ತೆ ಹಾಗೆ ಇರುತ್ತೆ. ಓಕೆ, ಸೊ ಇದ್ರಾಗ ಇದನ್ನು ಜಸ್ಟ್ ಕಳಿಬೇಕು. ಅಂದರೆ 10 ಎಕ್ಸಲ್ಲಿ 1 ಎಕ್ಸ್ ಸಹಗುಣಕ 1 ಇರುತ್ತೆ. 10 ಎಕ್ಸಲ್ಲಿ 1 ಎಕ್ಸ್ ಹೋದ್ರೆ ಎಷ್ಟು ಉಳಿತೈತಿ? 9 ಎಕ್ಸ್ ಉಳಿತೈತಿ. ಸೊ 6ರಲ್ಲಿ 0 ಹೋದರೆ 6 ಪಾಯಿಂಟು, 6ರಾಗ 6 ಹೋದರೆ 0, 6ರಾಗ 6 ಹೋದರೆ 0, 6ರಾಗ 6 ಹೋದರೆ 0, ಈ ಥರ ಬರ್ತಾ ಹೋಗುತ್ತೆ. ಈಗ ನಮಗೆ ಆನ್ಸರ್ ಏನು? 0 ಪಾಯಿಂಟ್ ಆಗಿ ಮೇಲೆ 0 ಐತೆ, ಅದು ನಾವು ಕನ್ಸಿಡರ್ ಮಾಡಲ್ಲ. ಸೊ x is equal to 6/3 ಆಗುತ್ತೆ. ಸೊ 6/9 ಆಗುತ್ತೆ. 3 2 6, 3 3 9. ಅಂದರೆ x is equal to ಎಷ್ಟು ಬಂತು? 2/3. ಓಕೆ, ಇದು ಇನ್ನೊಂದ್ಸಲ ಎಕ್ಸ್ಪ್ಲೇನ್ ಮಾಡ್ತೀನಿ ನೋಡಿ. ಈಗ ನಮಗೆ ಕ್ವಶನ್ ಕೊಟ್ಟಿರೋದೇನಪ್ಪ ಅಂತ ಅಂದರೆ 6 ಪಾಯಿಂಟ್, ನಮಗೆ ಕ್ವಶನ್ ಕೊಟ್ಟಿರೋದೇನಪ್ಪ ಅಂದರೆ ಸೊ 0.6 ಬಾರ್ ಅಂತ ಇದೆ. Next second problem 0.47. ಇಲ್ಲಿ ನೋಡಿ, ಅಬ್ಸರ್ವ್ ಮಾಡಿ, ಇಲ್ಲಿ 7 ಮೇಲೆ ಮಾತ್ರ ಬಾರ್ ಇದೆ, ಅಂದರೆ 7 ಅನ್ನೋ ನಂಬರ್ ಮಾತ್ರ ರಿಪೀಟ್ ಆಗ್ತಾ ಇದೆ. ಓಕೆ, ಸೊ ನೆಕ್ಸ್ಟ್ ಮಾಡೋಣ. ಓಕೆ, ಈಗ ಬರ್ಕೊಳ್ರಿ ಸೊಲ್ಯೂಷನ್, ಅಂದ್ರೆ ಪರಿಹಾರ, ಕನ್ನಡದಾಗ ಪರಿಹಾರ ಅಂತ ಬರ್ಕೊಳ್ರಿ, ಪರಿಹಾರ. Okay, 0.47 bar is equal to 0.4777 ಅಂತ ಬರ್ಕೊತೀವಿ. ಅಂದರೆ x is equal to ಏನಂತ ಬರ್ಕೊತೀವಿ? 0.4777 dot dot, ಇದು ಇಕ್ವೇಶನ್ 1 ಅಂತ ಬರ್ಕೊತೀವಿ. Next multiply on both side by 10 ಅಂತ ಹೇಳ್ತೀವಿ. ಯಾಕಪ್ಪ ಅಂದರೆ ಇಲ್ಲಿ ಎಷ್ಟು ಅಂಕಿ ರಿಪೀಟ್ ಆಗಿದೆ? 7 ಅನ್ನೋ ಸಂಖ್ಯೆ ಒಂದೇ ರಿಪೀಟ್ ಆಗಿದೆ, ಅದಕ್ಕೆ ನಾವು 10ರಿಂದ ಮಲ್ಟಿಪ್ಲಿಕೇಶನ್ ಮಾಡ್ಕೊತೀವಿ. ಓಕೆನಾ? So multiply By 10 on both side. ಎರಡೂ ಕಡೆಗೂ 10ರಿಂದ ಗುಣಾಕಾರ ಮಾಡಿ ಅಂತ ಹೇಳಿದ್ದಾರೆ. ಕನ್ನಡದಾಗ ಏನಂತ ಬರಿತೀವಿ? ಓಕೆ, ಇಲ್ಲಿ ಎರಡು ಲ್ಯಾಂಗ್ವೇಜ್, ಎರಡು ಇಂಗ್ಲೀಷ್ ಮೀಡಿಯಮಲ್ಲೂ ಬರ್ತೀನಿ, ಕನ್ನಡ ಮೀಡಿಯಮಲ್ಲೂ ಬರ್ತೀನಿ. ಕನ್ನಡದವ್ರು ಇಷ್ಟು ಬರ್ಕೊಂಡ್ರೆ ಸಾಕು. English medium multiply by 10 on both side ಅಂತ ಬರ್ಕೊಳ್ರಿ. ನೆಕ್ಸ್ಟು 10 into x 10x ಆಗುತ್ತೆ. 10 ಇಂಟು ಎಕ್ಸ್ ಬೆಲೆ ಏನಿದೆ 0.477 ಡಾಟ್ ಡಾಟ್ ಆಗುತ್ತೆ. ಓಕೆ, ಇದಕ್ಕೆ ಸಮೀಕರಣ ಏನಂತ ಹೆಸರು ಕೊಡ್ರಿ? 2 ಅಂತ ಕೊಡಿ. ಇಲ್ಲಿ ನೆಕ್ಸ್ಟ್ ಕರ ಕೊಡ್ಬೋದು. 10 ಎಕ್ಸ್ is equal to ಇಲ್ಲಿ ಒಂದು ಸೊನ್ನೆಗೆ ಒಂದು ಸ್ಥಾನ ಏನಾಗುತ್ತೆ, ಒಂದು ದಶಮಾನ ಪಾಯಿಂಟ್ ಮುಂದಕ್ಕೆ ಹೋಗುತ್ತೆ. ಅಲ್ಲಿಗೆ ಏನಾಗುತ್ತೆ? ಸೊ 4.77 ಆಗುತ್ತೆ. ಓಕೆ, ಇದಕ್ಕೆ ಸಮೀಕರಣ 2 ಅಂತ ಹೆಸರು ಕೊಡಿ. ಸೊ ಇವಾಗ ಏನು ಮಾಡಬೇಕು? Subtraction. Okay, subtraction equation 2, equation 1, sorry, equation 1 from 2. Okay, ಅಂದರೆ ಸಮೀಕರಣ 2ರಿಂದ 1ನ್ನು ಕಳೆಯಿರಿ, ಕಳಿಬೇಕು. ಅಂದರೆ ಸಮೀಕರಣ 2 ಅಂದರೆ 10 ಎಕ್ಸ್ is equal to 4.777. ಸಮೀಕರಣ 1 ಅಂದರೆ x is equal to 0.477. Okay, ಈಗ ಕಳೀರಿ. 10ರಲ್ಲಿ ಒಂದು ಎಕ್ಸ್ ಹೋದರೆ 9 x is equal to, okay, so ಏಳರಾಗೆ ಏಳು ಹೋದರೆ ಸೊನ್ನೆ ಸೊನ್ನೆ, ಏಳರಾಗೆ ನಾಲ್ಕು ಹೋದರೆ ಮೂರು ಉಳಿತೈತಿ, ಪಾಯಿಂಟಿಗೆ ಪಾಯಿಂಟು, ನಾಲ್ಕರಾಗ ಸೊನ್ನೆ ಹೋದರೆ ನಾಲ್ಕು. ಓಕೆ, ಸೊ ಆನ್ಸರ್ ಏನು ಬಂತು? ಎಕ್ಸ್ is equal to 4.3. 9 ಇದ್ದಿದ್ದು is equal to ಈ ಕಡೆ ಬಂದರೆ ಇಲ್ಲಿ ಇಂಟು ಐತಿ, is equal to ಈ ಕಡೆ ಬಂದರೆ ಏನಾಗುತ್ತೆ? ಡಿವೈಡೆಡ್ ಬೈ ಆಗುತ್ತೆ, 9 ಆಗುತ್ತೆ. ಇಲ್ಲಿ ದಶಮಾನ ಬಿಂದು ಇದೆ, ಇಲ್ಲಿ ದಶಮಾನ ಬಿಂದು ಇಲ್ಲ. ಅವಾಗ ಏನು ಮಾಡಬೇಕಪ್ಪ ಅಂದರೆ ಭಾಗಾಕಾರ ಮಾಡೋಕ್ಕೆ ಇದು ತೊಂದರೆ, ಅಂದರೆ ಕಷ್ಟ ಆಗುತ್ತೆ ಮಕ್ಕಳಿಗೆ ಅಂತ ಹೇಳಿ ಏನು ಮಾಡ್ತೀವಿ, ಈ ಪಾಯಿಂಟನ್ನ ತೆಗಿಬೇಕು. ಒಂದು ದಶಮಾನ ಬಿಂದು ಮುಂದಕ್ಕೆ ಹೋಗ್ಬೇಕಂದ್ರೆ ಎಷ್ಟರಿಂದ ಗುಣಿಸ್ಬೇಕು? 10ರಿಂದ ಗುಣಿಸ್ಬೇಕು, ಹೌದಾ? ಸೊ ಅವಾಗ 10ನ್ನ ಮೇಲಷ್ಟೇ ಗುಣಿಸೋಂಗಿಲ್ಲ, ಕೆಳಗೂ ಕೂಡ ಗುಣಿಸ್ಬೇಕು. ನೆನ್ಪಿಟ್ಕೊಳ್ರಿ, 10ನ್ನ ಮೇಲಷ್ಟೇ ಗುಣಿಸೋಂಗಿಲ್ಲ, ಕೆಳಗೂ ಗುಣಿಸ್ಬೇಕು. ಬರೀ ಮೇಲಷ್ಟೇ ಗುಣಿಸಿದ್ರೆ ಇದ್ರ ಬೆಲೆ ಚೇಂಜ್ ಆಗುತ್ತೆ. ನಮ್ಗೆ ಯಾವುದೇ ಕಾರಣಕ್ಕೂ ಇದರ ಮೂಲ ಬೆಲೆ ಬದಲಾವಣೆ ಆಗಬಾರ್ದು. ಹಾಗಾಗಿ 10ನ್ನ ಮೇಲೆ ಅಂದರೆ ನ್ಯೂಮರೇಟರ್ಗೂ ಡಿನಾಮಿನೇಟರ್ಗೂ ಎರಡೂ ಕಡೆ ಮಲ್ಟಿಪ್ಲೈ ಮಾಡಬೇಕು. ಕನ್ನಡದಾಗ ಅಂಶ ಮತ್ತು ಛೇದ ಎರಡಕ್ಕೂ ಗುಣಿಸ್ಬೇಕು, ಇಂಟು. ಓಕೆ, ಇದನ್ನು ಗುಣಿಸಿದಾಗ ಆಲ್ರೆಡಿ ಆನ್ಸರ್ ಏನು ಬರ್ತೈತೆ ಅಂದರೆ ಪಾಯಿಂಟ್ ಮುಂದಕ್ಕೆ ಹೋಗುತ್ತೆ, ಅಂದರೆ 43 ಆಗುತ್ತೆ. 4.3 ಇದ್ದಿದ್ದು 43 ಆಗುತ್ತೆ. ಡಿವೈಡೆಡ್ ಬೈ 9 ಹತ್ತಲೆ 90. ಆನ್ಸರ್ ಏನು ಬಂತು? ಇದು ಡಿವೈಡ್ ಮಾಡೋಕ್ಕೆ ಬರಲ್ಲ, ಅಂದರೆ ಒಂದೇ ಅಂಕಿಯಲ್ಲಿ ಡಿವೈಡ್ ಆಗಲ್ಲ ಇದು. ಹಾಗಾಗಿ 43 divided by 90.
ಓಕೆ, ಸೊ ನೆಕ್ಸ್ಟ್ ಮೂರನೇ ಪ್ರಾಬ್ಲಮ್ಮು 0.001 ಬಾರ್ ಅಂತ ಇದೆ. ಈಗ ನಾವು ಫಸ್ಟ್ ಕ್ವಶನ್ ಬರ್ಕೊಳ್ಳೋಣ. 0.001 ಬಾರ್ ಹಂಗಂದರೆ 0.001 ಆಗಿ ಮೇಲೆ ಮತ್ತೆ 001 ಬರುತ್ತೆ. ಈ ಥರ ಬರ್ತಾ ಹೋಗುತ್ತೆ. ಓಕೆ, ನಾವು ಅದಕ್ಕೆ ಏನು ಮಾಡೋಣ? Let x is equal to 0.001 0.001 ಬರುತ್ತೆ. ಓಕೆ, ಇದಕ್ಕೆ ಈಕ್ವೇಷನ್ 1 ಅಂತ ಹೇಳಿ ಬರ್ಕೊಳ್ಳೋಣ. Okay, so next multiply by, ಇಲ್ಲಿ ನೋಡಿ ಮಲ್ಟಿಪ್ಲೈ ಬೈ 10ಇಂದ ಮಾಡಬೇಕಾ, 100ಇಂದ ಮಾಡಬೇಕಾ, ಎಷ್ಟರಿಂದ ಮಾಡಬೇಕು ಅನ್ನೋ ನೋಡ್ಕೊಳ್ರಿ. ಇಲ್ಲಿ ಬಾರ್ ಎಷ್ಟು ಅಂಕಿಗೆ ಹಾಕಿದ್ದಾರೆ? 1 2 3 ಅಂದರೆ 3 ಅಂಕಿಗಳು ರಿಪೀಟ್ ಆಗೋದ್ರಿಂದ 3 ಅಂಕಿ ರಿಪೀಟ್ ಆಗೋದ್ರಿಂದ 1000ಇಂದ ಮಲ್ಟಿಪ್ಲೈ ಮಾಡಬೇಕು. ಎಷ್ಟರಿಂದ? ಒಂದು ಅಂಕಿ ರಿಪೀಟ್ ಮಾಡಿದರೆ 10, ಎರಡು ಅಂದರೆ 100, ಇಲ್ಲಿ 3 ಇದೆ, 1000ಇಂದ ಮಲ್ಟಿಪ್ಲೈ ಮಾಡಬೇಕು. ಎಷ್ಟು ಅಂಕಿಗಳು ರಿಪೀಟ್ ಆಗಿರ್ತವೋ ಅಷ್ಟರಿಂದ, ಅಂದರೆ 1000ಇಂದ ಮಾಡಬೇಕು. 3 ಅಂಕಿ ಇದ್ದರೆ 1000, 2 ಅಂಕಿ ಇದ್ದರೆ 100, ಒಂದಿದ್ರೆ 10. Okay, so multiply by on both side by 1000 ಅಂತ ಬರ್ಕೋಬೇಕು. ಅರ್ಥ ಆಗೈತಾ? ಸೊ 1000ದಿಂದ ಇಲ್ಲಿ 3 ಅಂಕಿಗಳು ಪುನರಾವರ್ತನೆ ಆಗಿರುವುದರಿಂದ ನಾವೇನು ಮಾಡಬೇಕು? 1000ದಿಂದ ಗುಣಾಕಾರವನ್ನು ಮಾಡಬೇಕು. ಅದು ಬರ್ಕೊಳ್ಳೋಣ. Okay, multiply by 1000 on both side. English medium, ಕನ್ನಡದಾಗ ಇಲ್ಲಿ 3 ಅಂಕಿಗಳು ಪುನರಾವರ್ತನೆ ಆಗಿರುವುದರಿಂದ ಎಕ್ಸನ್ನು 1000ದಿಂದ ಗುಣಿಸಿ ಅಂತ ಹೇಳಿ ಕೊಟ್ಟಿದ್ದಾರೆ. ಅಂದರೆ 1000 into x is equal to 1000 into x ಅಂದರೆ ಏನಂತ ಕೊಟ್ಟಿದ್ದಾರೆ? 0.001 0.001. ಓಕೆ, ಈ ಥರ ಅಂದರೆ 1000 ಎಕ್ಸ್ is equal to, ಇಲ್ಲಿ ನೋಡ್ರಿ 3 ಸೊನ್ನೆಗಳಿಗೆ 3 ಸ್ಥಾನ ಮುಂದೆ ಹೋಗುತ್ತೆ. ಇಲ್ಲಿ ನೋಡ್ರಿ 1 2 3. ಓಕೆನಾ? ಕರೆಕ್ಟಾಗಿ ನೋಡ್ಕೊಳ್ರಿ. ಈ ಪಾಯಿಂಟ್ ಇಲ್ಲಿದೆ ಅಲ್ವಾ, 1 ಸೊನ್ನೆಗೆ ಇಲ್ಲಿಗೆ ಬರುತ್ತೆ, ನೆಕ್ಸ್ಟು 2 ಸೊನ್ನೆಗೆ ಇಲ್ಲಿ ಬರುತ್ತೆ, 3 ಸೊನ್ನೆ ಅಂದರೆ ಇಲ್ಲಿಗೆ ಬರುತ್ತೆ ಪಾಯಿಂಟ್. ಅಂದರೆ 1.00 ಆಗುತ್ತೆ. ಓಕೆ, ಸೊ ನೆಕ್ಸ್ಟ್ ಇದಾಯಿತು. ಇದು ಗೊತ್ತಾಗ್ಲಿ ಅಂತ ರೆಡ್ಡಿಂಗಿಂದ ಬರೆದಿದ್ದೀನಿ ಅಷ್ಟೇ. ಓಕೆ, ನೆಕ್ಸ್ಟ್ ಇದಕ್ಕೆ ಏನಂತ ಕೊಟ್ಕೊಳ್ಳೋಣ? ಈಕ್ವೇಷನ್ 2 ಅಂತ ತಗೊಳ್ಳೋಣ. Equation 2. So subtraction equation 2, sorry, equation 1 from 2. Okay, so equation 2 ಯಾವುದಿದೆ? ಈಕ್ವೇಷನ್ 2 ಇದೆ. So 1000 x is equal to 1. Okay, so next equation 1 ಯಾವುದು? X is equal to 0.001, ಇಲ್ಲಿ 001 ಬರುತ್ತೆ. ಓಕೆ, ಸೊ ಈಗ ಕಳಿಬೇಕು. ಸೊ ಕಳೆಯೋಣ. ಒಂದ್ರಾಗ ಒಂದು ಹೋದರೆ 0 0 0.1 is equal to 1000ದಲ್ಲಿ ಒಂದು ಹೋದರೆ 999 x. So x is equal to, ಇಲ್ಲಿ ನೋಡಿ ಒಂದಾಗಿ ಮೇಲೆ 0.00 ಬಂದ್ರಿಂದ 1 divided by 999 answer ಬರುತ್ತೆ.
ಓಕೆ, ಇಲ್ಲಿ ನೋಡಿ. ಸೊ ಇಲ್ಲಿ ಸಾವಿರದಲ್ಲಿ ಒಂದೋದ್ರೆ 999 ಎಕ್ಸ್ ಬರುತ್ತೆ. ಇಲ್ಲಿ ಒಂದ್ರಾಗ ಒಂದು ಹೋದ್ರೆ 0, ಸೊನ್ನೆದಾಗ ಸೊನ್ನೆ ಹೋದ್ರೆ 0, ಸೊನ್ನೆದಾಗ ಸೊನ್ನೆ ಹೋದ್ರೆ 0, 0. ಸೊ ಒಂದ್ರಾಗೆ ಸೊನ್ನೆ ಹೋದರೆ ಒಂದು ಉಳಿಯುತ್ತೆ. ಸೊ ಇಲ್ಲಿ ಎಕ್ಸ್ ಹಂಗೆ ಇಟ್ಕೊಳ್ಳೋಣ, ಒನ್ ಹಿಂಗೆ ಬರ್ಕೊಳ್ಳೋಣ, is equal to hockey. So ಇಲ್ಲಿ ಇಂಟು ಇದೆ, is equal to ಇಂದ ಈ ಕಡೆ ಬಂದರೆ ಡಿವೈಡೆಡ್ ಬೈ ಆಗುತ್ತೆ. 1 divided by 999, 999 ಆಗುತ್ತೆ. Okay, so thank you for watching my video. Thank you for the supporting me. ನೀವು ನನ್ನ ವಿಡಿಯೋ ನೋಡಿದ್ದೀರಿ ಅಂದರೆ ನಂಗೆ ಸಪೋರ್ಟ್ ಮಾಡಿದ್ದೀರಿ ಅಂತ ಅರ್ಥ. ಇನ್ನೂ ಪೂರ್ತಿ ಸಪೋರ್ಟ್ ಮಾಡಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡಬೇಕು. ಹಾಗೆ ನೋಡಬೇಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹೀಗೆ ಇರಲಿ ನಿಮ್ಮ ಸಪೋರ್ಟ್ ನನ್ನ ಚಾನಲ್ ಮೇಲೆ. Thank you. And once again I will tell you, please share this videos who's really wanted. Okay, ಯಾರಿಗೆ ಅವಶ್ಯಕತೆ ಇದೆಯೋ ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ. ಸೊ ಶೇರ್ ಮಾಡೋದ್ರಿಂದ ಅವರು ಕೂಡ ಕಲಿತಾರೆ. ಸೊ ನಾವು ವಿಡಿಯೋ ಮಾಡಿದ್ದು ಕೂಡ ಏನಾಗುತ್ತೆ, ನನಗೂ ಕೂಡ ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೆ. ನಾಲ್ಕು ಜನ ವಿಡಿಯೋ ನೋಡಿ ಅವ್ರಿಗೆ ಹೆಲ್ಪ್ ಆಯಿತು ಅಂದರೆ ನನಗೂ ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೆ. Please share this video and give me one comment and give me one like if you like the video. ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ. Thank you.